ಇವತ್ತಿನ ದಿನ ನೀವೇನು ನನ್ನನ್ನು ಐದು ಬಾರಿ ಉಳಿಸಿದ್ದೀರಿ, ಈ ಬಾರಿ ಅದೇನ ನನಗೆ ಗೊತ್ತಿಲ್ಲ ಯಾವ ರೀತಿ ಮಾಡ್ತೀರಾ ಅಂತ. ಅವ್ರ ಚುನಾವಣೆ ನಾನು ಹೇಳಿದ್ದೀನಿ, ಐವತ್ತು ಪರ್ಸೆಂಟ್ ಚುನಾವಣೆನ ನಾನು ನಮ್ಮ ಟೀಚರ್ಸು ಮಾಡಿಕೊಡ್ತೀವಿ ಅಂತ ಹೇಳಿದ್ದೀನಿ. ಅದನ್ನು ಉಳಿಸ್ಕೊಳ್ಳಿ, ಅದನ್ನು ಉಳಿಸ್ಕೊಳ್ಳಿ. ಭಾಳ ಸೌಮ್ಯ ಸ್ವಭಾವದ ವ್ಯಕ್ತಿ ರಾಮೋಜಿಗೌಡರು, ಪಾಪ ಒಳ್ಳೆ ವ್ಯಕ್ತಿ, ಅರ್ಥ ಆಯ್ತಲ್ಲ? Is very good man. ನಮ್ಮ ಟೀಚರ್ ಆಗಿದ್ದಂಥವ್ರು. ನಾವು ಎಂತೆಂಥವ್ರಿಗೋ ಮಾಡ್ಬಿಟ್ಟಿದ್ದೀವಿ ಎಮ್ ಎಲ್ ಸಿಗಳನ್ನ ಅಲ್ವಾ? ಅವರಿಂದೇನೂ ಸಿಕ್ಕಿಲ್ಲ, ಸುಮ್ಮನೆ ಆಗ್ಬಿಟ್ಟಿದ್ದೀವಿ ಅಲ್ವಾ? ಆದರೆ ಎಲ್ಲ ಒಬ್ಬ ನಮ್ಮ ಟೀಚರ್ನ ಒಬ್ಬನ ಮಾಡಿದ್ವಿ ಅನ್ನುವಂಥದ್ದು ನಿಮ್ಮ ಮನಸ್ಸಲ್ಲಿ ಬರಬೇಕು. ಆದರೆ ಈ ಟೀಚರು ಬೇರೆ ರೀತಿ ಮೋಸ ಮಾಡಲ್ಲ, ನನಗೆ ಆ ನಂಬಿಕೆ ಇದೆ. ಆಯ್ತಲ್ಲ? ನೂರಕ್ಕೆ ನೂರು ಭಾಗ ನಿಮ್ಮ ಜೊತೆನಲ್ಲಿ ನಿಲ್ತವೆ. ನೀವು ಬರುವಂಥ ಜೂನ್ ತಿಂಗಳಲ್ಲಿ ನಡೀತಕ್ಕಂಥ ಚುನಾವಣೆಯಲ್ಲಿ ಈಗ ನೀವು ಇವ್ರನ್ನ ಕೈ ಹಿಡಿದ್ರೆ ಜೂನ್ ನಂತರ ಅವ್ರು ನಿಮ್ಮ ಕೈ ಹಿಡಿದು ನಡೆಸ್ತಕ್ಕಂಥ ಕೆಲಸ ಮಾಡ್ತಾರೆ. ಇದು ಯಾವುದೇ ಅನುಮಾನ ಬೇಡ. ನಾನು ಬೇರೆ ರೀತಿಯಲ್ಲಿ ಅದೊಂದು ಇದೊಂದು ಹೇಳೋದು ಮಾಡಕ್ ಹೋಗಲ್ಲ, ಆಯ್ತಲ್ಲ? ನಮ್ಮ ಜೊತೆ ನಿಲ್ತಾರೆ.